ಮತ್ತು ನಾವು ಎಲ್ಲಿ ಹುಡುಕಿ ಹೊಡಿತೀವಿ, ಎಲ್ಲಿ ಹುಡುಕಿ ಹೊಡಿ ಎಲ್ಲಿ ಹುಡುಕಿ ಹೊಡಿತೀರಪ್ಪ? ಅಮಿತ್ ಶಾ ಅವರವರು ನೈತಿಕತೆ ಇದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು. Yes, I failed to protect. ಅದಕ್ಕೆ ಪ್ರಧಾನಮಂತ್ರಿ ದೇಶದ ಕ್ಷಮೆ ಕೇಳಲಿ. ಇವತ್ತು ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಅವರು ಪ್ರತಿ ಸಾರಿ ಮಾತಾಡ್ತಾರೆ, ಈ ಬಾಂಬ್ ಬ್ಲಾಸ್ಟ್ ಆದಾಗ, ಜನ ಸತ್ತಾಗ ಉಗ್ರರನ್ನು ಬಿಡೋದಿಲ್ಲ, ಹಿಡಿದಾಕ್ತೇವೆ, ಅವ್ರನ್ನ ಪ್ರತಿಯೊಬ್ಬರನ್ನೂ ಕೊಂದು ಬಿಡ್ತೇವೆ. ಇದು ಕಳೆದ ಹತ್ತು ವರ್ಷದಿಂದ ಮಾತಾಡ್ತಾ ಬಂದಿದ್ದಾರೆ, ಇದೇನು ಹೊಸದೇನಲ್ಲ. ಬಟ್ my question is, ಮತ್ತು ಕೇಂದ್ರ ಸರ್ಕಾರದ police intelligence is utterly failure. ಮತ್ತು ಇಂಟೆಲಿಜೆನ್ಸ್ ಇರೋದು ಯಾತಕ್ಕಿರ್ತದೆ? ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಮತ್ತು ಇದನ್ನ ಕಂಡುಹಿಡಿಯೋಕ್ಕಾಗದೇ ಇದ್ದರೆ ಆ ಡಿಪಾರ್ಟ್ಮೆಂಟೇ ತೆಗೆದುಹಾಕಬೇಕು. That means Government of India is utterly failure. Home Minister has no moral right. Amit Shah ಅವ್ರಿಗೆ ಮಾರಲ್ ರೈಟ್ಸ್ ಇಲ್ಲ. ಇಲ್ಲಿ ಲೋಕಲ್ ಬಿ ಜೆ ಪಿಯವರು ಒಂದು ಸಣ್ಣ ಸಣ್ಣ ಇದಕ್ಕೆ ರಾಜೀನಾಮೆ ಕೊಟ್ಟರೆ ಅಂತ ಕೇಳ್ತಾರೆ, ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ, ಹೋಮ್ ಮಿನಿಸ್ಟರ್ನ. ಹಾಗಾದ್ರೆ ಈಗೇನು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ರಾಜೀನಾಮೆ ಕೊಡಲಿ ಅಂತ ಅಶೋಕ್ ಯಾಕೆ ಹೇಳ್ಬಾರ್ದು, ವಿಜೇಂದ್ರ ಯಾಕೆ ಹೇಳ್ಬಾರ್ದು? ಅಂದರೆ ಇದರ ಅರ್ಥ ಬಿ ಜೆ ಪಿ ಪಾರ್ಟಿಯ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತದೆ. ಅಂದರೆ ಇವರಿಗೆ ದೇಶದ ಕ್ಷಮೆ ಕೇಳಬೇಕು, ಪಾಕಿಸ್ತಾನವನ್ನ ಟೆರರಿಸ್ಟ್ ಸ್ಟೇಟ್ ಅಂತ ಹೇಳಿ ಡಿಕ್ಲೇರ್ ಮಾಡಿಸುವಂಥ ಶಕ್ತಿ ಪ್ರೈಮ್ ಮಿನಿಸ್ಟ್ರಿಗೆ ಬೇಕು. ಆ ಶಕ್ತಿ ಇದೆಯಾ? ಟೆರರಿಸ್ಟ್ ಬರೀ ಮಾತಾಡ್ತಾರೆ. ಹೀಗಾಗಿ it is the total failure of the intelligence of the Government of India. ಅದಕ್ಕೆ ಪ್ರಧಾನಮಂತ್ರಿ ಇವತ್ತು ವಿಫಲರಾಗಿದ್ದಾರೆ. ನನ್ನ ತಲೆಯಲ್ಲೂ ಅದೇ ಬಂತು. ಅವರು ಬಿಹಾರದಲ್ಲಿ ಏನಾದರೂ ಚುನಾವಣೆ ಮೊದಲೇ ಹಂತದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಎರಡನೇ ಹಂತದಲ್ಲಿ ಇದ್ರ ಬಗ್ಗೆ ಏನಾದರೂ ಮೈ ಮೈ not be. ಆದರೆ ಬಿ ಜೆ ಪಿ ಪಾರ್ಟಿ ಮತ್ತು ಪ್ರಧಾನಮಂತ್ರಿ ಅವರೆಷ್ಟು ಸ ಹೇಳ್ತಾರೆ ಅಷ್ಟು ಸ್ವಚ್ಛ ಇಲ್ಲ ಅವರು. ಆಯ್ತು, ಅನುಮಾನ ಇದೆ, ಡೆಫಿನೆಟ್ಲಿ ಅನುಮಾನ ಇದೆ. ಮತ್ತು ಅವರು ಹೇಳಿದ ಹಾಗೆ they are not clear. ಅವರು ಅಧಿಕಾರಕ್ಕಾಗಿ ಏನು ಬೇಕಾದರೂ ಬಳಸ್ಕೊತಾರೆ, ಏನಾದ್ರು ಮಾಡ್ತಾರೆ ಅನ್ನೋದನ್ನು ನಾನು ಹೇಳ್ಬೋದು. ಅವರು ಅಧಿಕಾರಕ್ಕಾಗಿ ಏನು ಬೇಕಾದರೂ ಬಳಸ್ಕೊತಾರೆ, ಏನಾದ್ರು ಮಾಡ್ತಾರೆ ಅನ್ನೋದನ್ನು ನಾನು ಹೇಳಬಲ್ಲೆ. ನೋಡಿ, ದೆಹಲಿಯಲ್ಲಿ ನಿನ್ನೆ ಕೆಂಪುಕೋಟೆ ಹತ್ರ ಉಗ್ರ ಸಂಘಟನೆಗೆ ಸೇರಿದಂಥ ವ್ಯಕ್ತಿ ಈ ಕೃತ್ಯವನ್ನು ಮಾಡಿದ್ದನ್ನು ನಾನು ಖಂಡಿಸ್ತೇನೆ. ಇದು ಅತ್ಯಂತ ಹೀನ ಕೃತ್ಯ ಮತ್ತು ಅವಮಾನೀಯ ಕೃತ್ಯ.
ಡಾಕ್ಟರ್ ಉಮರ್ ಮೊಹಮ್ಮದ್ ಒಬ್ಬ ವಿದ್ಯಾವಂತ, is is a doctor, is a M D ಆಗಿದೆ. ಮತ್ತು ಇಂಥ ವ್ಯಕ್ತಿಗಳೇ ಇಂಥ ಹೀನ ಕೃತ್ಯವನ್ನು ಮಾಡ್ತಾರೆ ಅಂದರೆ ಅವ್ರು ಮನುಷ್ಯರಲ್ಲ ಅಂತ ನನ್ನ ಪ್ರಕಾರ. ಮೊದಲು ಅವ್ರು ಮನುಷ್ಯರೇ ಅಲ್ಲ. Being a doctor, it is a shame. ಮತ್ತು ಇದ್ರ ಜೊತೆಗೆ ಪಾಕಿಸ್ತಾನದಲ್ಲಿ ಆ್ಯಕ್ಟಿವ್ ಆಗಿರುವಂಥ ಉಗ್ರ ಸಂಘಟನೆ ಜೈಷ್ ಎ ಮೊಹಮ್ಮದ್, ಅದ್ರ ಜೊತೆಗೆ ಇವರಿಗೆ ಸಂಬಂಧ ಇದೆ ಅಂತಲೂ ತಿಳಿದು ಬಂದಿದೆ. ಇವತ್ತು ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಅವರು ಪ್ರತಿ ಸಾರಿ ಮಾತಾಡ್ತಾರೆ, ಈ ಬಾಂಬ್ ಬ್ಲಾಸ್ಟ್ ಆದಾಗ, ಜನ ಸತ್ತಾಗ ಉಗ್ರರನ್ನು ಬಿಡೋದಿಲ್ಲ, ಹಿಡಿದಾಕ್ತೇವೆ, ಅವ್ರನ್ನ ಪ್ರತಿಯೊಬ್ಬರನ್ನೂ ಕೊಂದು ಬಿಡ್ತೇವೆ. ಇದು ಕಳೆದ ಹತ್ತು ವರ್ಷದಿಂದ ಮಾತಾಡ್ತಾ ಬಂದಿದ್ದಾರೆ, ಇದೇನು ಹೊಸತೇನಲ್ಲ. ಆದರೆ ಇಂಥ ಸಂದರ್ಭದಲ್ಲಿ ನಾನು ಟೀಕೆ ಮಾಡೋದಕ್ಕಿಂತ ಇವತ್ತು ನಾವು ದೇಶದಲ್ಲಿ ನಾವು ಆಲ್ ಪೊಲಿಟಿಕಲ್ ಪಾರ್ಟಿ ಒಂದಾಗಿ ಹೋಗ್ಬೇಕು. ಅದಕ್ಕೆ ಕಾಂಗ್ರೆಸ್ ನಮ್ಮ ಅಧ್ಯಕ್ಷರು ಕೂಡ ಖರ್ಗೆ ಅವರು ಹೇಳಿದ್ದಾರೆ ಸ್ಪಷ್ಟವಾಗಿ, ನಾವು ಇದನ್ನು ಖಂಡಿಸ್ತೇವೆ ಮತ್ತು ಯಾವುದೇ ಸಂದರ್ಭದಲ್ಲಿ ದೇಶದ ಜನತೆ ಜೊತೆಗೆ ಮತ್ತು ದೇಶದ ಜೊತೆಗೆ ಇರ್ತೀವಿ ಅಂತ ಹೇಳಿದ್ದಾರೆ. But my question is, Delhi is a national capital. ಅದನ್ನು ದೆಲ್ಲಿಯಲ್ಲಿ ಇಂಥ ಉಗ್ರ ಚಟುವಟಿಕೆ ಏನು ನಡೀತದೆ, ಈ ಚಟುವಟಿಕೆ ನಡಿಬೇಕಾದ್ರೆ ಪೊಲೀಸ್ ಇಂಟೆಲಿಜೆನ್ಸ್ ಇರ್ತದೆ. ದೆಹಲಿ ಪೊಲೀಸ್ ಇಂಟೆಲಿಜೆನ್ಸ್ ಯಾರು? ಕೇಂದ್ರ ಸರ್ಕಾರ. ಯಾಕಂದರೆ Delhi police comes under Government of India. ಅಲ್ಲಿ ರಾಜ್ಯ ಸರ್ಕಾರನೂ ಬಿ ಜೆ ಪಿ ಇದೆ, ಅದೇನೇ ಇರಲಿ. ಮತ್ತು ಕೇಂದ್ರ ಸರ್ಕಾರದ police intelligence is utterly failure failure ಆಗಿದೆ. ಒಂದು ಕಡೆ ರಿಪೋರ್ಟ್ ಹೇಳ್ತಾರೆ, ಆ ಡಾಕ್ಟರ್ನ ಬೆಳಗ್ಗೆಯಿಂದ ವಾಚ್ ಮಾಡ್ತಾ ಇದ್ದೀವಿ ಆ ಕಾರನ್ನ ಅಂತ ಹೇಳಿದ್ದಾರೆ. ಆಮೇಲೆ ತದನಂತರ ಮೊದಲೇ ಮ ಮತ್ತು ಇಂಟೆಲಿಜೆನ್ಸ್ ಇರೋದು ಯಾತಕ್ಕಿರ್ತದೆ? ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಮತ್ತು ಇದನ್ನು ಕಂಡುಹಿಡಿಯೋಕ್ಕಾಗದೇ ಇದ್ದರೆ ಆ ಡಿಪಾರ್ಟ್ಮೆಂಟೇ ತೆಗೆದುಹಾಕಬೇಕು. That means Government of India is utterly failure. ಈ ಥರ ಸಂಘ ಉಗ್ರ ಕೃತ್ಯ ಆಗ್ತದೆ ಅಂತ ಹೇಳಿ ತಿಳ್ಕೊಳ್ಳೋಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರೋದ್ರಿಂದ Home Minister has no moral right. Amit Shah ಅವ್ರಿಗೆ ಮಾರಲ್ ರೈಟ್ಸ್ ಇಲ್ಲ. ಇಲ್ಲಿ ಲೋಕಲ್ ಬಿ ಜೆ ಪಿಯವರು ಒಂದು ಸಣ್ಣ ಸಣ್ಣ ಇದಕ್ಕೆ ರಾಜೀನಾಮೆ ಕೊಟ್ಟರೆ ಅಂತ ಕೇಳ್ತಾರೆ ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ, ಹೋಮ್ ಮಿನಿಸ್ಟರ್ನ. ಹಾಗಾದ್ರೆ ಈಗೇನು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ರಾಜೀನಾಮೆ ಕೊಡಲಿ ಅಂತ ಅಶೋಕ್ ಯಾಕೆ ಹೇಳ್ಬಾರ್ದು, ವಿಜಯೇಂದ್ರ ಯಾಕೆ ಹೇಳ್ಬಾರ್ದು? ಒಂದು ಸಣ್ಣ ಇದ್ರಾಗೆ ಫೋನ್ನಾಗೆ ಮಾತಾಡ, ರಾಜೀನಾಮೆ ಕೊಡ್ರಿ.
ಅದಕ್ಕೆ ಯಾಕೆ ಇವ ಇವತ್ತು ಯಾಕೆ ಹೇಳ್ಬಾರ್ದು ಬಿ ಜೆ ಪಿ ಅಂದರೆ? ಇದರ ಅರ್ಥ ಬಿ ಜೆ ಪಿ ಪಾರ್ಟಿಯ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತದೆ. ಅಂದರೆ ಇವರಿಗೆ ಎರಡು ಬ ನೀತಿ ಇದೆ ಅಂತ ಇವರಿಗೆ. ಅದಕ್ಕೆ ಅಮಿತ್ ಶಾ ಅವರವರು ನೈತಿಕತೆ ಇದ್ದರೆ ಅವ್ರು ರಾಜೀನಾಮೆ ಕೊಡ್ಬೇಕು. Yes, I failed to protect ಅಂತ. ಪ್ರೈಮ್ ಮಿನಿಸ್ಟ್ರು ದೇಶದ ಕ್ಷಮೆ ಕೇಳಬೇಕು. ನಾವು ಇವತ್ತಿಂಥ ಕೃತ್ಯಗಳು ನಡೀತಾವಲ್ಲ, ಬರೀ ನಾವು ಉಗ್ರನ ಮಟ್ಟ ಹಾಕ್ತೀವಿ ಅಂದರೆ ದೇಶದ ಕ್ಷಮೆ ಕೇಳಿ. ಈಗ ಹನ್ನೆರಡಕ್ಕಿಂತ ಹೆಚ್ಚು ಜನ ಸಾಯ್ತಾರೆ, ಈಗ ಹನ್ನೆರಡು ಜನ ಸತ್ತಿದ್ದಾರೆ, ಇನ್ನು ಎಷ್ಟು ಜನ ಸಾಯ್ತಾರೆ ಗೊತ್ತಿಲ್ಲ. ನಾ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟರೆ ಹತ್ತಲ್ಲ, ಹತ್ತು ಸಾವಿರ ಕೋಟಿ ಕೊಟ್ಟರೆ ಜೀವ ಬರಲ್ಲ. ಆಡಳಿತ ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರನೂ ಕೂಡ ವೈಫಲ್ಯ ಆಗಿದೆ. ಇದ್ರ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗಬೇಕು ನಿಜ. ಯಾರು ತನಿಖೆ ಮಾಡೋರು ಯಾರು? ಅದಕ್ಕೆ ಫಸ್ಟು ಕೇಂದ್ರ ಸರ್ಕಾರ ಮಾಡಬೇಕಾದಂಥ ಕೆಲಸ ಪಾಕಿಸ್ತಾನವನ್ನು ಟೆರರಿಸ್ಟ್ ಸ್ಟೇಟ್ ಅಂತ ಹೇಳಿ ಡಿಕ್ಲೇರ್ ಮಾಡಿಸುವಂಥ ಶಕ್ತಿ ಪ್ರೈಮ್ ಮಿನಿಸ್ಟ್ರಿಗೆ ಬೇಕು. ಆ ಶಕ್ತಿ ಇದೆಯಾ? ಟೆರರಿಸ್ಟ್ ಸ್ಟೇಟ್ ಅಂತ ಡಿಕ್ಲೇರ್ ಮಾಡಿಸ್ಲಿ, ಬರೀ ಮಾತಾಡ್ತಾರೆ. ಹೀಗಾಗಿ it is the total failure of the intelligence of the government of India. ಅದಕ್ಕೆ ಪ್ರಧಾನಮಂತ್ರಿ ದೇಶದ ಕ್ಷಮೆ ಕೇಳಲಿ. ಮತ್ತು ನಾವು ಎಲ್ಲಿ ಹುಡುಕಿ ಹೊಡಿತೀವಿ, ಎಲ್ಲಿ ಹುಡುಕಿ ಹೊಡಿ ಎಲ್ಲಿ ಹುಡುಕಿ ಹೊಡಿತೀರಪ್ಪ? ಹಾಂ, ಮೊದಲು ಇದನ್ನ ಕೆಲಸ ಮಾಡಿ. ಹೀಗಾಗಿ ಇವತ್ತು ದೇಶ ನಿಮ್ಮನ್ನು ಜನ ಕ್ಷಮಿಸೋದಿಲ್ಲ. ಮೊನ್ನೆ ಪುಲ್ವಾಮಾದಲ್ಲಿ ಅಮಾಯಕರು ಸತ್ರು. ಮತ್ತೆ ಏನು ಏನಾಯ್ತು ಈಗ? ಬಿ ಜೆ ಪಿ ಅದಕ್ಕೇ ಕೇವಲ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಹೊರಟಿದ್ದಾರೆ ಹೊರತು ದೇಶದಲ್ಲಿ ಆಗ್ತಿರುವಂಥ ಇಂಥ ಉಗ್ರರ ಕೃತ್ಯಗಳನ್ನು, ದೇಶದಲ್ಲಿ ಆಗ್ತಿರುವಂಥ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳದೆ ಪ್ರಧಾನಮಂತ್ರಿ ಇವತ್ತು ವಿಫಲರಾಗಿದ್ದಾರೆ.
ಸೋಷಿಯಲ್ ಮೀಡಿಯಾದಾಗ
ನನ್ನ ತಲೆಯಲ್ಲೂ ಅದೇ ಬಂತು. ಅವರು ಬಿಹಾರದಲ್ಲಿ ಏನಾದರೂ ಚುನಾವಣೆ ಮೊದಲೇ ಹಂತದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಎರಡನೇ ಹಂತದಲ್ಲಿ ಇದ್ರ ಬಗ್ಗೆ ಏನಾದರೂ, ನಾನು ಇದ್ರ ಕೈವಾಡ ಇದೆ ಅಂತ ಹೇಳೋಕ್ಕೆ ಆಗಲ್ಲ. ನಾನು ಯಾಕಾಗಲ್ಲ ಅಂದರೆ I don't have proof. ಹೇಳಿದರೆ ತಪ್ಪಾಗ್ತದೆ. ಆದರೆ ಇದು ಯಾಕೆ ಆಗ್ತದೆ ಅಂತ ನೀವು ಹೇಳಿದ್ದನ್ನು ನನಗೂ ಕ್ವಶನ್ ಇದೆ, ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ನನಗೆ. Might be, may not be. ಆದರೆ ಬಿ ಜೆ ಪಿ ಪಾರ್ಟಿ ಮತ್ತು ಪ್ರಧಾನಮಂತ್ರಿ ಅವರೆಷ್ಟು ಸ ಹೇಳ್ತಾರೆ ಅಷ್ಟು ಸ್ವಚ್ಛ ಇಲ್ಲ ಅವರು.
ಒಂದು ಅನುಮಾನ ಅಂತೂ ಐತಲ್ಲ
ಆಯ್ತು, ಅನುಮಾನ ಇದೆ, ಡೆಫಿನೆಟ್ಲಾಗಿ ಅನುಮಾನ ಇದೆ. ಮತ್ತು ಅವರು ಹೇಳಿದ ಹಾಗೆ they are not clear. ಅವರು ಅಧಿಕಾರಕ್ಕಾಗಿ ಏನು ಬೇಕಾದರೂ ಬಳಸ್ಕೊಳ್ತಾರೆ, ಏನಾದ್ರು ಮಾಡ್ತಾರೆ ಅನ್ನೋದನ್ನು ನಾನು ಹೇಳಬಲ್ಲೆ.
ಸರ್. ಈಗ ತಾವು ಇನ್ನೊಂದು ಚರ್ಚೆ ಬಹಳ ಚರ್ಚೆ ಆಗಿರುತ್ತೆ ಸರ್.
ಮತ್ತು ನಾವು ಎಲ್ಲಿ ಹುಡುಕಿ ಹೊಡಿತೀವಿ, ಎಲ್ಲಿ ಹುಡುಕಿ ಹೊಡಿ ಎಲ್ಲಿ ಹುಡುಕಿ ಹೊಡಿತೀರಪ್ಪ? ಅಮಿತ್ ಶಾ ಅವರವರು ನೈತಿಕತೆ ಇದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು. Yes, I failed to protect. Prime ಅದಕ್ಕೆ ಪ್ರಧಾನಮಂತ್ರಿ ದೇಶದ ಕ್ಷಮೆ ಕೇಳಲಿ. ಇವತ್ತು ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಅವರು ಪ್ರತಿ ಸಾರಿ ಮಾತಾಡ್ತಾರೆ, ಈ ಬಾಂಬ್ ಬ್ಲಾಸ್ಟ್ ಆದಾಗ, ಜನ ಸತ್ತಾಗ ಉಗ್ರರನ್ನು ಬಿಡೋದಿಲ್ಲ, ಹಿಡಿದಾಕ್ತೇವೆ, ಅವ್ರನ್ನ ಪ್ರತಿಯೊಬ್ಬರನ್ನೂ ಕೊಂದು ಬಿಡ್ತೇವೆ. ಇದು ಕಳೆದ ಹತ್ತು ವರ್ಷದಿಂದ ಮಾತಾಡ್ತಾ ಬಂದಿದ್ದಾರೆ, ಇದೇನು ಹೊಸತೇನಲ್ಲ. ಬಟ್ my question is, ಮತ್ತು ಕೇಂದ್ರ ಸರ್ಕಾರದ police intelligence is utterly failure. ಮತ್ತು ಇಂಟೆಲಿಜೆನ್ಸ್ ಇರೋದು ಯಾತಕ್ಕಿರ್ತದೆ? ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಮತ್ತು ಇದನ್ನ ಕಂಡುಹಿಡಿಯೋಕ್ಕಾಗದೇ ಇದ್ದರೆ ಆ ಡಿಪಾರ್ಟ್ಮೆಂಟೇ ತೆಗೆದುಹಾಕಬೇಕು. That means Government of India is utterly failure. Home Minister has no moral right. Amit Shah ಅವ್ರಿಗೆ ಮಾರಲ್ ರೈಟ್ಸ್ ಇಲ್ಲ. ಇಲ್ಲಿ ಲೋಕಲ್ ಬಿ ಜೆ ಪಿಯವರು ಒಂದು ಸಣ್ಣ ಸಣ್ಣ ಇದಕ್ಕೆ ರಾಜೀನಾಮೆ ಕೊಡ್ಲಿ ಅಂತ ಕೇಳ್ತಾರೆ, ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ, ಹೋಮ್ ಮಿನಿಸ್ಟರ್ನ. ಹಾಗಾದ್ರೆ ಈಗೇನು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ರಾಜೀನಾಮೆ ಕೊಡಲಿ ಅಂತ ಅಶೋಕ್ ಯಾಕೆ ಹೇಳ್ಬಾರ್ದು, ವಿಜಯೇಂದ್ರ ಯಾಕೆ ಹೇಳ್ಬಾರ್ದು? ಅಂದರೆ ಇದರ ಅರ್ಥ ಬಿ ಜೆ ಪಿ ಪಾರ್ಟಿಯ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತದೆ. ಅಂದರೆ ಇವರಿಗೆ ದೇಶದ ಕ್ಷಮೆ ಕೇಳಬೇಕು. ಪಾಕಿಸ್ತಾನವನ್ನ ಟೆರರಿಸ್ಟ್ ಸ್ಟೇಟ್ ಅಂತ ಹೇಳಿ ಡಿಕ್ಲೇರ್ ಮಾಡಿಸುವಂಥ ಶಕ್ತಿ ಪ್ರೈಮ್ ಮಿನಿಸ್ಟ್ರಿಗೆ ಬೇಕು. ಆ ಶಕ್ತಿ ಇದೆಯಾ? ಟೆರರಿಸ್ಟ್ ಬರೀ ಮಾತಾಡ್ತಾರೆ. ಹೀಗಾಗಿ it is the total failure of the intelligence of the Government of India. ಅದಕ್ಕೆ ಪ್ರಧಾನಮಂತ್ರಿ ಇವತ್ತು ವಿಫಲರಾಗಿದ್ದಾರೆ. ನನ್ನ ತಲೆಯಲ್ಲೂ ಅದೇ ಬಂತು. ಅವರು ಬಿಹಾರದಲ್ಲಿ ಏನಾದರೂ ಚುನಾವಣೆ ಮೊದಲೇ ಹಂತದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಎರಡನೇ ಹಂತದಲ್ಲಿ ಇದ್ರ ಬಗ್ಗೆ ಏನಾದರೂ ಮೈ ಮೈ not be. ಆದರೆ ಬಿ ಜೆ ಪಿ ಪಾರ್ಟಿ ಮತ್ತು ಪ್ರಧಾನಮಂತ್ರಿ ಅವರೆಷ್ಟು ಸ ಹೇಳ್ತಾರೆ ಅಷ್ಟು ಸ್ವಚ್ಛ ಇಲ್ಲ ಅವರು. ಆಯ್ತು, ಅನುಮಾನ ಇದೆ, ಡೆಫಿನೆಟ್ಲಿ ಆಗಿ ಅನುಮಾನ ಇದೆ. ಮತ್ತು ಅವರು ಹೇಳಿದ ಹಾಗೆ they are not clear. ಅವರು ಅಧಿಕಾರಕ್ಕಾಗಿ ಏನು ಬೇಕಾದರೂ ಬಳಸ್ಕೊಂತಾರೆ, ಏನಾದ್ರು ಮಾಡ್ತಾರೆ ಅನ್ನೋದನ್ನು ನಾನು ಹೇಳ್ಬೋದು. ಅವರು ಅಧಿಕಾರಕ್ಕಾಗಿ ಏನು ಬೇಕಾದರೂ ಬಳಸ್ಕೊಂತಾರೆ, ಏನಾದ್ರು ಮಾಡ್ತಾರೆ ಅನ್ನೋದನ್ನು ನಾನು ಹೇಳಬಲ್ಲೆ.
ಸರ್, ಈಗ ತಾವು.